ಕೌನ್ಸುಲೇಟ್ ಆಫೀಸರು ಅಂತರ ಭೇಟಿ ಮಾಡಿದ್ದು ಅವರಿಗೆಲ್ಲ ಭಾಳ ಸಂತೋಷ ಇದೆ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಇನ್ವೆಸ್ಟ್ಮೆಂಟ್ಸ್ ಎಲ್ಲ ಬರ್ತಾ ಇದೆ ನಮ್ಮ ಎಲ್ಲ ಇನ್ವೆಸ್ಟರ್ಸ್ ಎಲ್ಲ ಭಾಳ ತುಂಬಾಗಿದ್ದಾರೆ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಅವರು ಕೂಡ ವಿದೇಶಿ ಓಪನ್ ಮಾಡಿದ್ದಾರೆ ವೀಸಾ ಅದ್ರ ಬಗ್ಗೆ ಆಲೋಚನೆಯನ್ನು ಮಾಡಿ ಅವರು ಕೂಡ ಓಪನ್ ಮಾಡಲಿಕ್ಕೆಲ್ಲ ಸಿದ್ಧತೆಯನ್ನು ಹಾಕಿದ್ದಾರೆ ವಿಚಾರ ಕೂಡ ನಮಸ್ಕಾರ ಸೊ ಏನೇ ಏನೇನು ನಾವು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದೇವೆ ಯಾವುದೇ ವಿಚಾರದಲ್ಲಿ ಕೂಡ ತಾವು ಮಾಡಿ ಕರ್ನಾಟಕ ಸರ್ಕಾರ ಭಾರತದ ಹೊರಗಡೆ ಪ್ರಗತಿಪರವಾದಂಥ ಸರ್ಕಾರ ಇದೆ ಅಂತ ಸಿ ಎಮ್ ಮತ್ತು ನಮ್ಮ ರೆವಿನ್ಯೂ ಮಿನಿಸ್ಟ್ರು ಹೋಮ್ ಮಿನಿಸ್ಟ್ರು ಲಾ ಮಿನಿಸ್ಟ್ರು ಎಲ್ಲ ಕುತ್ಕೊಂಡು ಚರ್ಚೆ ಮಾಡ್ತಾರೆ ಇದು ನಾವು ನಮಗೆ ಭಾಳ ಹಿಂದಿನಿಂದಲೂ ಇದು ಪ್ರತಿ ವಿಚಾರ ಭಾಳ ಅಧ್ಯಯನ ಮಾಡಿದ್ದೀವಿ ಲೀಗಲ್ ಆಗಿ ಏನೇನು ಆಸ್ಪೆಕ್ಟ್ಸ್ ಇದೆ ಅನ್ನೋದೆಲ್ಲ ಕಂಪ್ನಿ ಚರ್ಚೆ ಮಾಡಿದ್ದೀವಿ ಸದ್ಯದಲ್ಲಿ ವಿಲ್ ಕಮ್ ಔಟ್ ವಾಟ್ ಆ್ಯಕ್ಷನ್ ಸರ್ ಅಮೂಲ್ ಅವ್ರಿಗೆ ತಾವು ಸಂಪರ್ಕ ಮಾಡಿದ್ರೆ ಪದೇ ಪದೇ ಚರ್ಚೆ ಮಾಡಿದ್ವಿ ನಾವು ಚಂಪ್ಲಕ್ಕೆ ಏನೋ ಮಾತಾಡ್ತಾನೆ ಅಂತಂದರೆ ಇನ್ನ ಈ ಆ ಪಾರ್ಟಿಲೇ ಇರಲಿಲ್ಲ ಅವರು ಈಗ ಪಾರ್ಟಿಗೆ ಕಾಲಿಗೆ ಬಿಟ್ಟು ಈಗ ಆ ಮನೆ ನೋಡಿ ಬೆಳೆಸ್ಕೊಂಡು ನಾನು ಅವನ ಹೆಸರು ಮಾತಾಡ್ಬಿಟ್ಟು ನಾನೇ ಅವ್ನು ದೊಡ್ಡ ಮಾಡಿ ಅವನು ನನ್ನ ಹೆಸರು ತಗೊಬಿಟ್ರೆ ನಾನು ದೊಡ್ಡವನ್ನಾಗುತ್ತೀನಿ ನಾನು ನೋಡಿದ ಯಾರ್ಯಾರು ಸಂಪರ್ಕದಲ್ಲಿರೋನು ಬಿಟ್ಬಿಟ್ಟು ಅವನೇ ಸಂಪರ್ಕದಲ್ಲಿ ಯಾರು ಜೊತೆ ಇಲ್ಲ ಅಂತ ಈಗ ಚರ್ಚೆ ಮಾಡ್ಕೊತು ಡಿಸ್ಪೋಸರು ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ನನ್ನ ಹತ್ರ ವಾಮಲು ಮಾತಾಡಿಲ್ಲ ಸಿಕ್ಕಿಲ್ಲ ಯಾವಾಗ ಸಿಕ್ಕೂ ಇದೇ ಕೇಳಿದ್ದೆ ನಾನು